ಆದರೂ ನಾನು ಒಂದೆರಡು ಮಾತನ್ನು ಆಡಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಕ್ಷೇತ್ರ, ನಮ್ಮ ಶಾಸಕ, ನಮ್ಮ ಆಯ್ಕೆ ಅಂತಕ್ಕಂಥ ಕೂಗು ಈಗ ನಮ್ಮ ತಾಲೂಕಿನಾದ್ಯಂತ ಕೇಳಿ ಬರ್ತಾ ಇರ್ತಕ್ಕಂಥದ್ದನ್ನು ನಾವು ಗಮನಿಸಿದ್ದೇವೆ. ಈ ಜೀವರಾಶಿಗಳಿಗೆ ಗಾಳಿ, ಬೆಳಕು ಎಷ್ಟು ಅವಶ್ಯಕವೋ ಹಾಗೆ ನೀರು ಸಹ ಮೂಲಭೂತವಾದಂಥ ಅವಶ್ಯಕತೆ. ಆ ಯೋಗೇಶ್ವರ್ ಅವರು ಆ ನೀರಾವರಿಯನ್ನು ನಮ್ಮ ತಾಲೂಕಿಗೆ ವಿಸ್ತರಿಸಿದಾಗ ಎಲ್ಲರ ಮನೆ ಮಾತಾಗಿದ್ದರು. ನೀರಾವರಿಯ ಹರಿಕಾರ, ನಮ್ಮ ಪುರಾಣದಲ್ಲಿ ಬರ್ತಕ್ಕಂತಹ ಭಗೀರಥ ಗಂಗೆಯನ್ನು ಭೂಲೋಕಕ್ಕೆ ಹೇಗೆ ಇಳಿಸಿದ್ನೋ ಹಾಗೆ ನಮ್ಮ ತಾಲೂಕಿಗೆ ನೀರನ್ನು ತಂದಂತಹ ಭಗೀರಥ ಅಂತಕ್ಕಂತಹ ಕೂಗು ಎಲ್ಲರ ತಾಲೂಕಿನಾದ್ಯಂತ ಅಲ್ಲ, ಇಡೀ ರಾಜ್ಯದಾದ್ಯಂತ ಜನಜನಿತವಾಗಿರ್ತಕ್ಕಂಥ ವಿಷಯ. ಅಂತಹ ನೀರಾವರಿಗೋಸ್ಕರ ತಮ್ಮ ಜೀವನವನ್ನೇ ಮುಡುಪಾಗಿಟ್ಟಂತಹ ಈ ಯೋಗೇಶ್ವರ್ ಅವರು ಆ ಪೈಪ್ಲೈನ್ ಹಾಕಿಸ್ಬೇಕಾದ್ರೆ ಬಂದಂತಹ ಸಮಸ್ಯೆಗಳನ್ನೆಲ್ಲ ಸಮಾಧಾನವಾಗಿ ಸಾವಕಾಶವಾಗಿ ಹೇಗೆ ಪರಿಹರಿಸಿ ಇಡೀ ತಾಲೂಕಿಗೆ ನೀರಾವರಿ ವ್ಯವಸ್ಥೆಯನ್ನು ಮಾಡಿದಂತಹ ವಿಷಯ ನಿಜಕ್ಕೂ ಶ್ಲಾಘನೀಯವಾದಂತಹ ವಿಷಯ. ಅದಕ್ಕೋಸ್ಕರ ಆ ಹೋರಾಟ ಇನ್ನೂ ಇತರ ಕ್ಷೇತ್ರಗಳಿಗೆ, ನಮ್ಮ ಪುಟ್ಟಸ್ವಾಮಿಯವರು ಹೇಳಿದಂಥ ಇತರ ಕ್ಷೇತ್ರಗಳಲ್ಲೂ ಸಹ ಅವರು ಗಮನ ಹರಿಸುತ್ತಾ ಇರ್ತಿರೋದ್ರಿಂದ ನಾವು ನಾವು ಆಗ ನೀರಾವರಿಯನ್ನು ತಂದಾಗ ಎಲ್ಲರೂ ಸಹ ಇನ್ನು ಯೋಗೇಶ್ವರವರನ್ನು ಸೋಲಿಸಲಿಕ್ಕೆ ಸಾಧ್ಯವೇ ಇಲ್ಲ ಅಂತಕ್ಕಂಥ ಕೂಗು ಇದ್ದರೂ ಸಹ ಅನಿರೀಕ್ಷಿತವಾಗಿ ಬೇರೆ ಪ್ರತಿನಿಧಿಯನ್ನು ನಮ್ಮ ತಾಲೂಕು ಕಾಣಬೇಕಾಯಿತು. ನಮ್ಮ ಶಾಸಕ, ನಮ್ಮ ಆಯ್ಕೆ, ನಮ್ಮ ಶಾಸಕ ಎಮ್ ಎಲ್ ಎ ಯೋಗೇಶ್ವರರ ಆಗಲೇಬೇಕು ಅಂತಕ್ಕಂಥದ್ದು, ಆಯ್ಕೆ ಅವರನ್ನೇ ಮಾಡಬೇಕು ಅಂತಕ್ಕಂಥ ಕೂಗು ಈಗ ನಮ್ಮಲ್ಲಿ ಮೂಡಿದೆ. ಏಕೆಂದರೆ ಅವರು ನಮ್ಮಲ್ಲೇ ಇರ್ತಕ್ಕಂಥವ್ರು, ದಿನನಿತ್ಯ ನಮ್ಮನ್ನು ಭೇಟಿ ಮಾಡ್ತಕ್ಕಂಥವ್ರು, ನಮ್ಮ ತಾಲೂಕಿನ ಜನತೆಯನ್ನು ನಿರ್ದಿಷ್ಟವಾಗಿ ಗುರುತಿಸ್ತಕ್ಕಂಥವ್ರು. ಆದ್ದರಿಂದ ಯೋಗೇಶ್ವರವರೇ ಜೆ ಡಿ ಎಸ್ ಅಥವಾ ಮೈತ್ರಿ ಅಭ್ಯರ್ಥಿ, ಜೆ ಡಿ ಎಸ್ ಆಗಲಿ ಬಿ ಜೆ ಪಿ ಆಗಲಿ ಮೈತ್ರಿ ಅಭ್ಯರ್ಥಿ ಆಗಲಿ ಅಥವಾ ಇವ್ಯಾವ ಸಾಧ್ಯವಾಗದೇ ಇದ್ದಾಗ ಪಕ್ಷೇತರರಾಗಿ ಸ್ಪರ್ಧಿಸಬೇಕು ಅಂತಕ್ಕಂಥ ಒಕ್ಕರಲ ಕೂಗು ನಮ್ಮ ಈ ಸಮಾನ ಮನಸ್ಕರ ತಾಲೂಕಿನ ಜನತೆಯ ಕೂಗಾಗಬೇಕು ಅಂತಕ್ಕಂಥದ್ದು. ಅದಕ್ಕೋಸ್ಕರ ಹನ್ನೊಂದು ಎಂಟು ಇದೇ ತಿಂಗಳ ಎಂಟನೇ ಹನ್ನೊಂದನೇ ತಾರೀಕು ಸರ್ಕಾರಿ ಬಾಲಕರ ಪದವಿ ಪೂರ್ವ ಕಾಲೇಜಿನಲ್ಲಿ ಬೃಹತ್ ಸಮಾವೇಶವನ್ನು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ನೀವು ಸಹ ಈ ಪತ್ರಿಕಾ ಮಾಧ್ಯಮದವರ ಕೊಡುಗೆ ಬಹಳ ಅಪೂರ್ವವಾದಂಥದ್ದು. ನೀವು ಸಹ ನಮ್ಮ ಸಾಹೇಬರು ಎಮ್ ಎಲ್ ಎ ಆಗಬೇಕು ಅಂತಕ್ಕಂಥದ್ದು, ಯೋಗೇಶ್ವರ್ ಅವರೇ ಆಯ್ಕೆ ಆಗಬೇಕು ಅಂತಕ್ಕಂಥದ್ದು, ಜೊತೆಗೆ ಸ್ಪರ್ಧೆಗೆ ಅವ್ರಿಗೆ ಅವಕಾಶ ಕೊಡಬೇಕಂತಹ ಕೂಗನ್ನು ನಿಮ್ಮ ಅವರ ಸಾಧನೆಗಳ ಮುಖಾಂತರ ನೀವು ಪತ್ರಿಕೆಯ ಮುಖಾಂತರ ಜನರಿಗೆ ತಿಳುವಳಿಕೆ ಮಾಡಿ ಆವತ್ತು ಭಾಗಿಯಾಗ್ತಕ್ಕಂಥ ಎಲ್ಲರ ಒಕ್ಕೊರಲ ಕೂಗು ಮನವಿ, ನಮ್ಮ ಶಾಸಕ, ನಮ್ಮ ಕ್ಷೇತ್ರದ ಶಾಸಕ ಎಮ್ ಎಲ್ ಎ ಆಗಿ ಯೋಗೇಶ್ವರ್ ಅವರೇ ಆಯ್ಕೆ ಆಗಬೇಕು ಅಂತಕ್ಕಂಥ ನಮ್ಮೆಲ್ಲರ ಒಕ್ಕಲರ ಒಕ್ಕೊರಲ ಮನವಿ. ಆ ಮನವಿಯನ್ನು ನೀವು ಸಹ ಪುರಸ್ಕರಿಸಿ ಆ ಸಾಧನೆಯನ್ನು ತಿಳಿಸ್ಬೇಕು ಅಂತಕ್ಕಂಥ ಮುಖಾಂತರ ನನ್ನ ಮಾತನ್ನು ಮುಗಿಸ್ತೇನೆ.